ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಿರುತೆರೆ ನಟಿ ನಂದಿನಿ ಗೌಡ ಈ ಹೆಸರು ಹೇಳಿದ ಕೂಡಲೇ ಚಂದದ ನಟಿಮಣಿಯ ಮುಖ ಕಣ್ಮುಂದೆ ಬರುತ್ತೆ. ಅದರಲ್ಲೂ ದಶಕಗಳ ಹಿಂದೆ ಸೀರಿಯಲ್ ನೋಡ್ತಾ ಇದ್ದವರಿಗೆ ಇವರ ಪರಿಚಯ ಇದ್ದೇ ಇರುತ್ತೆ ಬಿಡಿ. ಈಗ ಬಣ್ಣದ ಲೋಕದಿಂದ ಸ್ವಲ್ಪ ದೂರವೇ ಉಳಿದ್ರೂ ಮುಕ್ತ ಸೀರಿಯಲ್ ಕಾಲದಲ್ಲಿ ಇವರದ್ದು ದೊಡ್ಡ ಹೆಸರು. ಈಗಲೂ ಇವರ ಅಭಿನಯವನ್ನ ಇಷ್ಟಪಡೋ ಕಲಾವಿದರಿದ್ದಾರೆ. ಕನ್ನಡ ಕಿರುತೆರೆ ಲೋಕದಲ್ಲಿ ಹಲವಾರು ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ಮಿಂಚಿ ಜನಮನ ಗೆದ್ದ ನಟಿ ಇವತ್ತು ಕೊಂಚ ದೂರ ಆಗಿದ್ದಾರೆ. ಒಂದು ಕಾಲದಲ್ಲಿ ಸಿನಿಮಾ ನಟಿಯರ ಲೆವೆಲ್ಗೆ ಹೆಸರು ಮಾಡಿದ್ದ ನಟಿ ನಂದಿನಿ ಗೌಡ ಈಗ ಏನ್ ಮಾಡ್ತಿದ್ದಾರೆ? ಯಾಕೆ ಬಣ್ಣದ ಲೋಕದಿಂದ ದೂರ ಆದ್ರು? ಇವರ ಗಂಡ ಯಾರು? ಕೊಟ್ಟಿಗೆಯಲ್ಲಿ ಹುಟ್ಟಿದ ನಟಿ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ ಹೇಗೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ತಮ್ಮ ಸ್ಪಷ್ಟ ಕನ್ನಡ, ಮುಗ್ಧ ಮುಖ, ಅಂದದ ನಗುವಿನಿಂದಲೇ ಜನಮನ ಗೆದ್ದ ನಟಿ ನಂದಿನಿ ಗೌಡ. ಇವರ ನಟನಾ ಬದುಕಿನ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ವೈಯಕ್ತಿಕ ಬದುಕಿನ ಕೆಲವೊಂದಿಷ್ಟು ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ಹೇಳಿಬಿಡ್ತೀವಿ. ತಂದೆ ಊರು ಚನ್ನಪಟ್ಟಣ, ತಾಯಿ ಊರು ರಾಮನಗರ, ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲಿ. ಆತ್ಮೀಯರೇ, ನಂದಿನಿಯವರ ತಂದೆ ಮನೆಗೆ ಹಿರಿ ಮಗ. ಹೀಗಾಗಿ ಮನೆಯ ಸಂಪೂರ್ಣ ಜವಾಬ್ದಾರಿ ಇವರ ಮೇಲಿತ್ತು. ತಮ್ಮಂದಿರನ್ನ ಓದಿಸ್ಬೇಕು, ಅವರಿಗೊಂದು ಬದುಕು ಕಟ್ಟಿಕೊಡ್ಬೇಕು ಅನ್ನೋದು, ಜೊತೆಗೆ ತಂಗಿಯರಿಗೆ ಒಳ್ಳೆ ಹುಡುಗನನ್ನ ನೋಡಿ ಮದುವೆ ಮಾಡಬೇಕು ಅನ್ನೋದು. ಹೀಗಾಗಿ ನಂದಿನಿಯವರ ತಂದೆ ಮದುವೆ ಆಗೋದಿಕ್ಕೂ ಮೊದಲೇ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು. ಕೊನೆಗೆ ತಾವು ಮದುವೆ ಆದಮೇಲೂ ಬೆಂಗಳೂರಲ್ಲೇ ಸೆಟಲ್ ಆಗೋ ಹಾಗಾಯಿತು. ಇಲ್ಲೇ ಒಂದು ಕೆಲಸ ಮಾಡ್ಕೊಂಡು ಇದ್ದಿದ್ರಿಂದ ಬೆಂಗಳೂರು ಬಿಟ್ಟು ಮತ್ತೆ ಚನ್ನಪಟ್ಟಣಕ್ಕೆ ಹೋಗೋ ಮನ್ಸು ಮಾಡಲೇ ಇಲ್ಲ. ಆತ್ಮೀಯರೇ, ನಟಿ ನಂದಿನಿ ಜನ್ಮ ರಹಸ್ಯವೇ ಒಂಥರ ಸ್ವಾರಸ್ಯಕರ. ಎಲ್ಲರೂ ಆಸ್ಪತ್ರೆ ಅಥವಾ ಮನೆಯಲ್ಲಿ ಹುಟ್ಟಿದ್ರೆ ಇವರು ಮಾತ್ರ ಕೊಟ್ಟಿಗೆಯಲ್ಲಿ ಹುಟ್ಟಿ ಜಗತ್ತನ್ನ ನೋಡಿದ್ರು. ಕೊಟ್ಟಿಗೆಯಲ್ಲಿ ಹುಟ್ಟೋದಿಕ್ಕೂ ಒಂದು ಕಾರಣ ಇದೆ. ಇವರು ಹುಟ್ಟುವ ದಿನ ನಟಿ ನಂದಿನಿಯವರ ತಾಯಿಯ ಚಿಕ್ಕಪ್ಪನ ಮಗಳ ಮದುವೆ ಇತ್ತು. ಹಳ್ಳಿ ಮನೆಗಳು ಅಂದರೆ ಒಂದೇ ಮನೆಯಲ್ಲಿ ಎರಡು ಬಾಗಿಲಿರ್ತವೆ. ಅಣ್ಣ ತಮ್ಮ ಬೇರೆ ಆದಮೇಲೆ ಒಂದೇ ಮನೆಯಲ್ಲಿ ಎರಡು ಬಾಗಿಲು ಮಾಡ್ಕೊಂಡಿರ್ತಾರೆ. ಇವರ ಮನೆಯಲ್ಲೂ ಹಾಗೇ ಇತ್ತು. ಅಪ್ಪ ಚಿಕ್ಕಪ್ಪರ ಮನೆ ಅಕ್ಕಪಕ್ಕದಲ್ಲಿ ಇದ್ವು. ನಂದಿನಿ ಹುಟ್ಟೋ ದಿನ ಅವರ ತಾಯಿಯ ಚಿಕ್ಕಪ್ಪನ ಮಗಳ ಮದುವೆ ಇತ್ತು. ಪಕ್ಕದ ಮನೆಯಲ್ಲಿ ಮಗಳ ಮದುವೆ ಸಂಭ್ರಮ. ಎಲ್ಲರೂ ಮದುವೆ ತಯಾರಿಯಲ್ಲಿದ್ರು. ಬೆಳಗಾದ್ರೆ ಚಿಕ್ಕಪ್ಪನ ಮಗಳ ಮದುವೆ ನಡಿಬೇಕಿತ್ತು. ಮಧ್ಯರಾತ್ರಿ ಟೈಮ್ನಲ್ಲಿ ನಂದಿನಿ ಅವರ ಅಮ್ಮನಿಗೆ ಹೆರಿಗೆ ನೋವು ಕಾಣಿಸಿಕೊಳ್ಳುತ್ತೆ. ಮನೆಯಲ್ಲಿದ್ದವರೆಲ್ಲ ತಲೆಗೊಂದರಂತೆ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಈಗ ಮನೆಯಲ್ಲಿ ಡೆಲಿವರಿ ಆದರೆ ಸೂತಕ ಆಗುತ್ತೆ, ಬೆಳಿಗ್ಗೆ ಮದುವೆ ಇದೆ, ಈಗ ಡೆಲಿವರಿ ಆದರೆ ಹೇಗೆ ನೆಂಟರಿಗೆ ಹೇಳೋದು, ಏನಾದರೂ ಅಪಶಕುನ ಆದರೆ ಹಾಗೆ ಹೀಗೆ ಅಂತ ತಲೆಗೊಬ್ಬರಂತೆ ಮಾತನಾಡೋದಕ್ಕೆ ಶುರು ಮಾಡಿದ್ರು.
ಕೊನೆಗೆ ಮನೆಯೊಳಗೆ ಡೆಲಿವರಿ ಮಾಡಿಸೋದು ಬೇಡ ಅಂತ ಕೊಟ್ಟಿಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಈಗಿನ ಹಾಗೆ ಆಗೆಲ್ಲ ಆಸ್ಪತ್ರೆಗೆ ಹೋಗ್ತಾ ಇರಲಿಲ್ಲ. ಊರಿನಲ್ಲೇ ಹೆರಿಗೆ ಮಾಡಿಸೋದಕ್ಕೆ ಅಂತ ಸೂಲಗಿತ್ತಿಯರು ಇರ್ತಾ ಇದ್ರು, ಅವರೇ ಹೆರಿಗೆ ಮಾಡಿಸ್ತಾ ಇದ್ರು. ಹೀಗಾಗಿ ಕೊಟ್ಟಿಗೆ ಮನೆಗೆ ಕರ್ಕೊಂಡು ಹೋಗಿ ನಂದಿನಿ ಅಮ್ಮನಿಗೆ ಡೆಲಿವರಿ ಮಾಡಿಸ್ತಾರೆ. ಮನೆಯೊಳಗೆ ಹುಟ್ಟಬೇಕಿದ್ದ ಮಗು ಅವತ್ತು ದನದ ಮಧ್ಯೆ ಕೊಟ್ಟಿಗೆಯಲ್ಲಿ ಹುಟ್ಟುತ್ತೆ. ಅವರೇ ಇಂದು ಈ ಮಟ್ಟಕ್ಕೆ ಬೆಳೆದು ನಿಂತಿರೋ ನಂದಿನಿ. ನಂದಿನಿ ಅವರಿಗೆ ನಾನು ಕೊಟ್ಟಿಗೆ ಮನೆಯಲ್ಲಿ ಹುಟ್ಟಿದೆ ಅನ್ನೋ ಕೀಳರಿಮೆ ಇಲ್ಲ. ಈ ಬಗ್ಗೆ ಹೇಳ್ಕೊಳ್ಳೋದಿಕ್ಕೂ ಹಿಂಜರಿಕೆ ಇಲ್ಲ. ರಘುರಾಮ್ ಅವರ ಶೋನಲ್ಲಿ ಹೆಮ್ಮೆಯಿಂದಲೇ ಹೇಳ್ಕೊಂಡಿದ್ದಾರೆ. ಒಬ್ಬ ನಟಿಯಾಗಿ ಕನ್ನಡದಲ್ಲಿ ಈ ಮಟ್ಟಿಗೆ ಗುರುತಿಸಿಕೊಂಡವರಾಗಿ ತಮ್ಮ ಹುಟ್ಟಿನ ಬಗ್ಗೆ, ಅದರಲ್ಲೂ ಕೊಟ್ಟಿಗೆಯಲ್ಲಿ ಜನಿಸಿದೆ ಅನ್ನೋದರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾರಲ್ಲ, ನಿಜಕ್ಕೂ ನಂದಿನಿಯವರ ಬಗ್ಗೆ ಮತ್ತಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ನಂದಿನಿ ಚಿಕ್ಕವರಿದ್ದಾಗ ಹೆಚ್ಚಾಗಿ ಇದ್ದಿದ್ದೆಲ್ಲ ಅಜ್ಜ ಅಜ್ಜಿ ಮತ್ತು ದೊಡ್ಡಪ್ಪನ ಮನೆಯಲ್ಲೇ ಅಂತೆ. ಹೀಗಾಗಿ ಅಪ್ಪ ಅಮ್ಮನ ಜೊತೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇರಲಿಲ್ಲ. ಅಪ್ಪ ಅಥವಾ ಅಮ್ಮನ ಪಾಲಿನ ಮುದ್ದಿನ ಮಗಳು ಅನ್ನೋ ಥರ ಏನೂ ಇರಲಿಲ್ಲ. ನಂದಿನಿಯವರಿಗೆ ಒಬ್ಬ ಅಕ್ಕ, ಒಬ್ಬ ತಂಗಿ, ಇಬ್ಬರ ನಡುವಿನ ಮುದ್ದಿನ ಮಗಳು ಇವರು. ಓದಿದ್ದೆಲ್ಲ ಬೆಂಗಳೂರಲ್ಲೇ. ಪ್ರಾಥಮಿಕ ಶಿಕ್ಷಣವನ್ನ ಜಯನಗರದಲ್ಲಿ ಮುಗಿಸಿದ್ರೆ ಹೈಸ್ಕೂಲ್ ಶಿಕ್ಷಣವನ್ನ ಪದ್ಮನಾಭನಗರದಲ್ಲಿ ಮುಗಿಸ್ತಾರೆ. ಬಳಿಕ ಡಿಪ್ಲೊಮೊ ಕಂಪ್ಯೂಟರ್ ಸೈನ್ಸ್ಗೆ ಸೇರಿಕೊಂಡಾಗಲೇ ಬಣ್ಣದ ಬದುಕಿನ ಅಧ್ಯಾಯ ಶುರುವಾಗಿದ್ದು. ಆತ್ಮೀಯರೇ, ನಟಿ ನಂದಿನಿ ಗೌಡರ ಕುಟುಂಬದಲ್ಲಿ ಸಿನಿಮಾ ಲೋಕದ ನಂಟಿದ್ದವರು ಯಾರೂ ಇರಲಿಲ್ಲ. ಅಪ್ಪನ ಕಡೆಯಾಗಲಿ ಅಮ್ಮನ ಕಡೆಯಾಗಲಿ ಯಾರೂ ಕಲಾವಿದರು ಇರಲಿಲ್ಲ. ಕಲಾವಿದೆ ಅಂತ ಗುರುತಿಸಿಕೊಂಡಿದ್ದು ನಂದಿನಿ ಗೌಡ ಒಬ್ರೆ. ಅವರೇ ಕೊನೆ. ಈಗಲೂ ಯಾರೂ ಬಣ್ಣದ ಬದುಕಿನಲ್ಲಿಲ್ಲ. ಆತ್ಮೀಯರೇ, ನಂದಿನಿ ಯಾವತ್ತೂ ನಟಿ ಆಗಬೇಕು ಅಂತ ಕನ್ಸ್ಕಂಡವರೇ ಅಲ್ಲ. ಅದು ಡಿಪ್ಲೊಮೊ ಫಸ್ಟ್ ಇಯರ್ ಇದ್ದ ಟೈಮ್ ಅನ್ಸುತ್ತೆ. ಇವರಿಗೊಂದು ಅವಕಾಶ ಹುಡುಕಿ ಬರುತ್ತೆ. ಒಲ್ಲದ ಮನಸ್ಸಿನಿಂದಲೇ ಹೋದ ನಂದಿನಿಗೆ ಕ್ಯಾಮ್ರಾ ಮುಂದೆ ನಿಂತಾಗ ನಡುಕ ಶುರುವಾಗಿತ್ತು. ಅವತ್ತು ಏನು ಹೇಳಿದ್ರು, ಏನು ಆ್ಯಕ್ಟಿಂಗ್ ಮಾಡಿದ್ರು ಅವರಿಗೆ ಗೊತ್ತಿಲ್ಲ. ಆ ಧಾರಾವಾಹಿಯಲ್ಲಿ ಸೆಲೆಕ್ಟ್ ಆಗಲಿಲ್ಲ. ಇದಾದ ಕೆಲವೇ ದಿನಗಳಲ್ಲಿ ಮತ್ತೊಂದು ಕರೆ ಬರುತ್ತೆ. ಸಿದ್ಧಲಿಂಗಯ್ಯ ಅವರ ಸಿನಿಮಾದಲ್ಲಿ ನಂದಿನಿ ಅವರಿಗೊಂದು ಆಫರ್ ಬರುತ್ತೆ. ಆದರೆ ನಂದಿನಿ ಅವರಿಗೆ ನಟಿಸೋದಕ್ಕೆ ಇಷ್ಟ ಇರಲಿಲ್ಲ. ಇಷ್ಟು ದೊಡ್ಡ ಡೈರೆಕ್ಟರ್ಗೆ ನಾನು ಬರಲ್ಲ ಅಂತ ಫೋನ್ನಲ್ಲೇ ಹೇಳೋದು ಸರಿ ಇಲ್ಲ ಅಂತ ಡೈರೆಕ್ಟಾಗಿ ಹೇಳೋದಕ್ಕೆ ಅಂತ ಅಪ್ಪನ ಜೊತೆ ಅವರಿದ್ದ ಹೋಟೆಲ್ಗೆ ಹೋಗ್ತಾರೆ. ಇವರನ್ನ ಸಿದ್ಧಲಿಂಗಯ್ಯ ನೋಡ್ತಾ ಇದ್ದಂತೆ ಮಗಳಂತೆ ಕರೆದು ಮಾತನಾಡಿಸಿ ಈ ಪಾತ್ರಕ್ಕೆ ಇವರೇ ಸೆಲೆಕ್ಟ್ ಅಂತಾರೆ. ಆ ಕ್ಷಣ ನಂದಿನಿಗೆ ಶಾಕ್ ಎದುರಾಗುತ್ತೆ. ಯಾಕಂದ್ರೆ ನಾನು ನಟಿಸಲ್ಲ ಅಂತ ಹೇಳೋದಿಕ್ಕೆ ಬಂದವಳಿಗೆ ಇದೇನಿದು ನನ್ನನ್ನು ಸೆಲೆಕ್ಟ್ ಮಾಡಿದ್ರ ಅನ್ನೋ ಗೊಂದಲ. ಸರ್, ಇಲ್ಲ ಸರ್, ನನಗೆ ಆ್ಯಕ್ಟಿಂಗ್ ಬರಲ್ಲ, ನಾನು ಯಾವತ್ತೂ ನಟನೆ ಕಲಿತಿಲ್ಲ ಅಂತಾರೆ. ಆದರೆ ಹಿರಿಯ ನಿರ್ದೇಶಕ ಸಿದ್ಧಲಿಂಗಯ್ಯ ಅವರು ಬಿಡಬೇಕಲ್ವಾ, ಎಲ್ಲ ಬರುತ್ತೆ, ಸುಮ್ಮನಿರಮ್ಮ ನೀನು, ನಾವೇ ಎಲ್ಲವನ್ನ ಹೇಳ್ಕೊಡ್ತೀವಿ, ನೋಡ್ತಾ ನೋಡ್ತಾ ನೀನೇ ನಟನೆಯನ್ನ ಕಲಿತು ಬಿಡ್ತೀಯಾ ಅಂತ ಧೈರ್ಯ ತುಂಬಿ ಕಳಿಸಿದ್ರು. ನಟನೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳೋದಿಕ್ಕೆ ಹೋದವರು ಹಿರಿಯ ನಿರ್ದೇಶಕರ ಸಿನಿಮಾದಲ್ಲಿ ಅವಕಾಶ ಗಿಟ್ಟಿಸಿಕೊಂಡು ಬಂದಿದ್ರು. ಕೊನೆಗೆ ಪ್ರೇಮ ಪ್ರೇಮ ಪ್ರೇಮಂ ಸಿನಿಮಾದಲ್ಲಿ ನಟಿಸಿ ಸೈ ಅನ್ಸ್ಕೊಂಡ್ರು. ಈ ಸಿನಿಮಾದಿಂದ ಲಾಂಚ್ ಆದ ನಂದಿನಿಗೆ ಅವಕಾಶ ಹುಡ್ಕೊಂಡು ಬರೋದಕ್ಕೆ ಶುರುವಾದವು. ಬಿ ಸುರೇಶ್ ಅವರ ಸೀರಿಯಲ್ಗೆ ಸೆಲೆಕ್ಟ್ ಆಗೋ ಮೂಲಕ ಮೊಟ್ಟ ಮೊದಲ ಬಾರಿಗೆ ಸೀರಿಯಲ್ ರಂಗಕ್ಕೆ ಕಾಲಿಟ್ರು. ನನಗೆ ನಟನೆ ಸಾಕು, ಇನ್ಮೇಲೆ ಓದಿನ ಕಡೆಗೆ ಗಮನ ಕೊಡೋಣ, BCA ಮುಗಿಸಿ MCA ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಆದರೆ ವಿಧಿ ಆಟ ಬೇರೆ ಇತ್ತು. ಒಂದು ಸೀರಿಯಲ್ ಮುಗಿದ ಮೇಲೆ ಸಾಲು ಸಾಲು ಸೀರಿಯಲ್ಗಳ ಅವಕಾಶ ಹುಡ್ಕೊಂಡು ಬಂದ್ವು. ಸೀರಿಯಲ್ಗಳಿಗೆ ಡೇಟ್ ಕೊಡೋದೇ ಕಷ್ಟ ಆಗ್ತಾ ಇತ್ತು. ಆದರೆ ಇವರ ಬದುಕಲ್ಲಿ ದೊಡ್ಡ ಹಿಟ್ ಕೊಟ್ಟಿದ್ದು TN Sitaram ಅವರ ಮುಕ್ತ ಸೀರಿಯಲ್. ಅವರ ಯಾವುದೇ ಒಂದು ಸೀರಿಯಲ್ ಬಂದರೂ ಇವರಿಗೆ ಒಂದು ಚಾನ್ಸ್ ಕಾಯಂ ಅನ್ನುವಂತಿತ್ತು. ಅಷ್ಟರ ಮಟ್ಟಿಗೆ ನಟನೆಯಲ್ಲಿ ಕರಗತವಾಗಿದ್ರು. ಸೀರಿಯಲ್ ಲೋಕದಲ್ಲಿ ನಟಿಮಣಿಯಾಗಿ ಮಿಂಚಿದ ನಂದಿನಿ ಗೌಡ ಇವತ್ತು ಕೊಂಚ ದೂರ ಆಗಿದ್ದಾರೆ. ಅಲ್ಲೊಂದು ಇಲ್ಲೊಂದು ಸೀರಿಯಲ್ ಮಾಡ್ತಾ ಇದ್ದಾರೆ ಬಿಟ್ರೆ ಮೊದಲಿನಂತೆ ತಮ್ಮನ್ನ ತೊಡಗಿಸಿಕೊಂಡಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.